ಸ್ನೇಹಿತರೆ, ಪ್ರಯಾಗರಾಜದಲ್ಲಿ ಈಗ ಕುಂಭಮೇಳ ನಡೆಯುವಂಥ ಜಾಗದಲ್ಲಿ ಯಾವ ಥರ ಇಲ್ಲೊಂದು ಹಳೆ ಕಾಲದ್ದು ಒಂದು ಟೆಂಟ್ ಥರ ಇದೆ ನೋಡಿ ಸ್ನೇಹಿತರೆ. ಇದು ಹೆಂಗ ಜನ ಹೇಗೆ ಮಕ್ಕಂದ್ರೆ ನೋಡಿ ಸ್ನೇಹಿತರೆ. ಯಾವ ಚಳಿನೂ ಇಲ್ಲ, ಏನೂ ಇಲ್ಲ ನೋಡಿ ಸ್ನೇಹಿತರೆ. ಇವತ್ತು ಮಾತ್ರ ನೋಡಿ ಹೇಗೆ ಮಕ್ಕಂದ್ರೆ ನೋಡಿ ಜನಗಳು, ನೀವೇ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡು ಟೆಂಟ್ಗಳಲ್ಲಿ ಹೇಗಿರುತ್ತೆ. ಒಬ್ರಿಗೆ 100 ರೂಪಾಯಿ ಅಂತ ಹೇಳ್ತಾರಲ್ಲ ಸ್ನೇಹಿತರೆ, ಭಾಳಷ್ಟು ವಿಡಿಯೋಗಳಲ್ಲಿ ನೋಡಿದ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಣ್ಣಿಗೆ ಕಾಣಲ್ಗನ ಜನಗಳು ಹೇಗೆ ಮಲ್ಕೊಂಡಿರ್ತಾರೆ ನೋಡಿ ಸ್ನೇಹಿತರೆ. ನಮಗೆ ಟೆಂಟ್ ಸಿಕ್ಕಲ್ಲ ಸ್ನೇಹಿತರೆ, ನಾವೆಲ್ಲ ಪ್ರೈವೇಟ್ ನೋಡ್ಬೇಕು ನೋಡಿ ಸ್ನೇಹಿತರೆ. ರೂಮು ಬಾಡಿಗೆಗೆ ಎಲ್ಲಾದ್ರೂ ಕೊಟ್ಟು ನೋಡಿ ನಾವು ಇದು ನೋಡಿ ಸ್ನೇಹಿತರೆ, ಎಲ್ಲಿಗಾನ ಕಾಣುತ್ತೆ ನೋಡಿ ಸ್ನೇಹಿತರೆ, ಅಷ್ಟು ಜನ ಇದೆ. ಟೆಂಟ್ ಕ್ಲೋಸ್ ಆಯ್ತು ಸ್ನೇಹಿತರೆ, ಅಲ್ಲಿ 8, 8:30 ಆಯ್ತು ಸ್ನೇಹಿತರೆ. ನೋಡ್ರಿ ನೋಡಿ, ನೀವೇ ನೋಡಿ. ಲೇಡೀಸ್ ಆಲ್ಮೋಸ್ಟ್ ಆಲ್ ಲೇಡೀಸ್ ಇದ್ದಾರೆ ಸ್ನೇಹಿತರೆ, ಇಲ್ಲಿ ಏನು ಗಂಡು ಮಕ್ಕಳಿಲ್ಲ ಸ್ನೇಹಿತರೆ. ನೋಡೋಣ ಎಲ್ಲಿ ಐತೆ ಇವತ್ತು ನಮ್ಮ ಜರ್ನಿ ಮಲಗೋದು. ಬನ್ನಿ ಸ್ನೇಹಿತರೆ, ಹೋಗೋಣ ಬನ್ನಿ.